ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ಈಗ ನೀವು ನಿಮ್ಮ ಎಷ್ಟೋ ಬಾರಿ ನೀವು ಹೇಳಿದಾಗ ನಾನು 2 ಸತಿ ತೋರಿಸಿದ್ದೀನಿ, ಆದ್ರೂ ನೀವು ಗಿಡನ ತೋರಿಸಿ ಗಿಡನ ತೋರಿಸಿ ಅಂತ ಹೇಳ್ತಾನೆ ಇದ್ದೀರಾ. ಅದಕ್ಕೆ ಇದು 3ನೇ ಸತಿ ನಿಮ್ಗೆ ಹೇಳ್ತಾ ಇದ್ದೀನಿ. ಇದೇ ಕುಪ್ಪೆ ಮಣಿ ಗಿಡ ನೋಡ್ಕೊಳ್ಳಿ, ಇದು ಕುಪ್ಪೆ ಮಣಿ ಗಿಡ. ಈ ಕುಪ್ಪೆ ಮಣಿ ಗಿಡ ಅಂದ್ರೇ ಮಹಾಲಕ್ಷ್ಮಿಯ ಪ್ರಿಯವಾಗಿರೋಂಥದ್ದು. ಆ ಗಿಡಗಳ ಅವು ಹೆಸರುಗಳಲ್ಲೇ ಇರುತ್ತೆ. ಕುಪ್ಪೆ ಕುಪ್ಪೆ ಕುಪ್ಪೆಯಾಗಿ ಸುರಿತಾಳಂತೆ, ಕುಪ್ಪೆ ಕುಪ್ಪೆಯಾಗಿ ಕೊಡ್ತಾಳಂತೆ. ಇದು ಅಂಥ ಒಂದು ಅದ್ಭುತವಾದಂಥ ಮೂಲಿಕೆ ಕುಪ್ಪೆ ಮಣಿ. ಈ ಕುಪ್ಪೆ ಮಣಿಯಿಂದ ನಾವು ಏನೆಲ್ಲ ಮಾಡ್ಬೋದು ಅಂದರೆ ಅದ್ಭುತವಾದಂಥ ಲಕ್ಷ್ಮಿ ಆಕರ್ಷಣೆ ಮಾಡ್ಕೋಬೋದು. ಇದನ್ನು ಲಕ್ಷ್ಮಿ ಆಕರ್ಷಣೆ ಮಾಡ್ಕೊಳ್ಳೋದ್ರಲ್ಲಿ ಯಾವ ರೀತಿ ಏನು ಅಂತ ನೀವು ಅದನ್ನು ವಿವರಣೆ ಮಾಡ್ತಿದ್ದೀರಾ. ಲಕ್ಷ್ಮಿ ಆಕರ್ಷಣೆ ಮಾಡಬೇಕು ಅಂದರೆ ಇದನ್ನು ನಿಮ್ಮ ಪಾಟ್ನಲ್ಲಿ ಒಂದು ಗಿಡ ತಂದು ಸಾಕೊಳ್ಳಿ. ಸಾಕೊಂಬಿಟ್ಟು ಶುಕ್ರವಾರ ದಿವಸ ನೀವು ಅದಕ್ಕೆ ಹೋಗಿ ಕಂಕಣ ಕಟ್ಟಿ, ಈ ಕೆಲಸ ನಾನು ತಗೊಂಡೋಗ್ತೀನಿ, ಈ ಕೆಲಸ ನನಗಾಗಬೇಕು, ಧನ ಕನಕ ನನ್ನ ಮನೇಲಿ ತುಂಬಿರಬೇಕು ಅಂತ ಹೇಳ್ಬಿಟ್ಟು ಗಿಡಕ್ಕೆ ಕೇಳಿಕೊಂಡು ಅಕ್ಷತೆ ಇಟ್ಟು ಅದಕ್ಕೊಂದು ನಿಂಬೆಹಣ್ಣು ಕಟ್ ಮಾಡಿಬಿಟ್ಟು ಈ ಬೇರನ್ನ ನೀವು ತಗೊಂಡು ಬಂದು ಅದಕ್ಕೆ ತೊಳೆದ್ಬಿಟ್ಟು ಅದಕ್ಕೆ ಅರಿಶಿನ ಚೆನ್ನಾಗಿ ಅರಿಶಿನ ಲೇಪನೆ ಮಾಡಬೇಕು. ಆ ಬೇರಿಗೆಲ್ಲ ಅರಿಶಿನ ಲೇಪನೆ ಮಾಡಬೇಕು. ಅರಿಶಿನ ಲೇಪನೆ ಮಾಡಾದ ನಂತರ ಅದನ್ನು ನೀವೇನು ಮಾಡಬೇಕು, ಪೂಜೆಯಲ್ಲಿ ದೇವ್ರ ಮನೇಲಿ ಸದಾ ಅದು ಒಂದು ಬಟ್ಲಲ್ಲಿ ಹಾಕ್ಬಿಟ್ಟು ಅದನ್ನು ನೀವು ಇಡಬೇಕು. ಅದಕ್ಕೆ ಜವಾದು ಅದನ್ನು ಹಾಕಿ ಅದ್ರ ಮೇಲೆ ನೀವು ಒಂದು ಬಟ್ಲಲ್ಲಿ ಹಾಕಿ ಇಡಬೇಕು. ಇದನ್ನು ನೀವು ಶುಕ್ರವಾರ ಶುಕ್ರವಾರ ಲಕ್ಷ್ಮೀ ಅಷ್ಟೋತ್ತರ ಇದನ್ನು ಮಾಡಬೇಕು. ಇದಕ್ಕೆ ಲಕ್ಷ್ಮೀ ಅಷ್ಟೋತ್ತರ ಮಾಡಬೇಕು. ಮಾಡ್ತಾ ಮಾಡ್ತಾ ನಿಮ್ಮ ಮನೇಲಿ ಲಕ್ಷ್ಮೀ ಅನುಗ್ರಹವಾಗುತ್ತೆ, ಮನೆಯಲ್ಲಿ ದರಿದ್ರ ಇರೋದಿಲ್ಲ. ಅದಾದ ನಂತರ ಇದೇ ಬೇರನ್ನ ತೆಗೆದು ಒಂದು ಯಂತ್ರದಲ್ಲಿ ನೀವು ಹಾಕೊಳ್ಳುವಾಗ ಏನು ಮಾಡಬೇಕು, ಒಂದು ಯಂತ್ರನ ಇದೇ ಥರವಾಗಿ ಇದು ಕಂಕಣ ಕಟ್ಟಬೇಕು. ಒಂದು ಗಿಡ ತಗೋಬೇಕು, ಕಂಕಣ ಕಟ್ಟಿ ಪೂಜೆ ಮಾಡಿ ಅದನ್ನು ತೆಗೆದಾದ ಮೇಲೆ ನೀವು ಅದನ್ನೆಲ್ಲ ಸ್ವಲ್ಪ ಒಂದು 2-3 ದಿವಸ ಒಣಗಬೇಕು. ಒಣಗಿದ ನಂತರ ನೀವೇನು ಮಾಡಬೇಕು, ಅದಕ್ಕೆ ಅರಿಶಿನ ಜವಾದು ಎಲ್ಲ ಲೇಪನೆ ಮಾಡಬೇಕು. ಲೇಪನೆ ಮಾಡಾದ ನಂತರ ಆ ಬೇರನ್ನ ತೆಗೆದು ನೀವು ನಿಮ್ಮ ಒಂದು ನಿಮ್ಮ ಹೆಸರು, ನಿಮ್ಮ ಹುಟ್ಟಿದ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತು, ಈ ನಿಮ್ಮ ತಾಯಿ ಹೆಸರು, ಇದೆಲ್ಲ ನೀವು ಬರೆದ್ಬಿಟ್ಟು ಒಂದು ರೇಖೆಯಲ್ಲಿ ನೀವು ಅದನ್ನು ನೀವು ಆ ರೇಖೆಯಲ್ಲಿ ಬರೆದ್ಬಿಟ್ಟು ಈ ಯಂತ್ರನ ಓಂ ಶ್ರೀ ಮಹಾಲಕ್ಷ್ಮಿ ಮಮ ವಶ್ಯಂ ಕುರು ಕುರು ಸ್ವಾಹ, ಓಂ ಶ್ರೀ ಮಹಾಲಕ್ಷ್ಮಿ ಮಮ ವಶ್ಯಂ ಕುರು ಕುರು ಸಹ ಅಂತ ನಿಮ್ಮ ಹೆಸರೆಲ್ಲ ಬರೆದ್ಬಿಟ್ಟು ಅದ್ರ ಕೆಳಗೆ ಓಂ ಶ್ರೀ ಮಹಾಲಕ್ಷ್ಮಿ ಮಮ ವಶ್ಯಂ ಕುರು ಕುರು ಸ್ವಾಹ ಅಂತ ಹೇಳ್ಬಿಟ್ಟು ಆ ಯಂತ್ರದ ಕೆಳಗೆ ಈ ಯಂತ್ರದಲ್ಲಿ ಇದು ನೀವು ಇದು ಮೂಲಿಕೆ ತಂದಿರ್ತೀರ ಬೇರು, ಅದನ್ನು ಸುತ್ತಬಿಟ್ಟು ನೀವು ಯಂತ್ರದಲ್ಲಿ ಹಾಕಬೇಕು. ಯಂತ್ರದಲ್ಲಿ ಹಾಕಿ ನೀವು ಇಟ್ಟರೆ ನಿಮಗೆ ಲಕ್ಷ್ಮಿ ಸದಾ ಇರ್ತಾಳೆ. ಯಾಕೆ ಅಂದರೆ ನಿಮ್ಮ ತಾಯಿ ಹೆಸರು ಹಾಕಬೇಕು, ಇಂಥವ್ರ ಮಗ ಇಂಥದ್ದು ಅಂತ. ಯಾಕೆ ಅಂದರೆ ಹೆಸರು ಹಾಕಿದ್ರೆ ನಿಮ್ಮಂಥವ್ರ ಹೆಸರು ಬೇಜಾನ್ ಜನ ಇರ್ತಾರೆ. ಆದ್ದರಿಂದ ಇಂಥವ್ರ ಮಗನಿಗೆ ಇಂಥವ್ರು ಆಗಬೇಕು ಅಂತ ಹೇಳ್ಬಿಟ್ಟು ನೀವು ಹಾಕೋದ್ರಿಂದ ಆ ಲಕ್ಷ್ಮಿ ನಿಮ್ಮ ಇಚ್ಛೆಯಂತೆ ನಿಮ್ಮ ವಶದಲ್ಲೇ ಇರ್ತಾಳೆ, ನಿಮಗೂ ವಶವಾಗ್ತಾಳೆ ಆ ಮಹಾಲಕ್ಷ್ಮಿ. ನೀವು ಕರೆದಂಗೆಲ್ಲ ನಿಮಗೆ ಧನ ಧಾನ್ಯಗಳನ್ನು ಕೊಡ್ತಾಳೆ, ಅನುಗ್ರಹಿಸ್ತಾಳೆ. ಏನು ಕೇಳ್ತೀರೋ ಅದನ್ನು ಆ ತಾಯಿ ಕೊಡ್ತಾಳೆ. ಇದು ಅಂಥ ಒಂದು ಅದ್ಭುತವಾದಂಥ ಮೂಲಿಕೆ ಕುಪ್ಪೆಮಣಿ. ಈ ಕುಪ್ಪೆಮಣಿ ನೀವು ಆವಾಗ ಬೇರು ಕೇಳಿದ್ರಿ, ಆವಾಗ ನಮ್ಮನ ಹತ್ರ ಬೇರು ಇರಲಿಲ್ಲ. ಇವಾಗ ನೋಡಿ ನಿಮಗೆ ತೋರ್ಸೋಕ್ಕೋಸ್ಕರನೇ ನಾನೆಲ್ಲ ಇದು ರವಿ ಪುಷ್ಯದಲ್ಲಿ ನೋಡಿ ಈ ಬೇರನ್ನ ಇನ್ನೂ ನಾನು ಇವೆಲ್ಲ ತಂದು ಇವಾಗ ಶುಕ್ರವಾರ ದಿವಸ ಇದಕ್ಕೆಲ್ಲ ಪೂಜೆ ಮಾಡಬೇಕು. ಈ ಬೇರುಗಳೆಲ್ಲ ತಗೊಂಬಂದಿದ್ದೀನಿ ನೋಡಿ, ಇದೆಲ್ಲ ತೋರಿಸ್ಬಿಡೋಣ ಒಂದು ಸತಿ ಅಂದ್ಬಿಟ್ಟು ನೀವೆಲ್ಲ ತೆಗೆದಿಟ್ಟಿದ್ದೀನಿ. ಇವಾಗ ಇದಕ್ಕೆಲ್ಲ ಅರಿಶಿನ ಕುಂಕುಮ ಇಟ್ಟು ಈಗ ಭಾಳ ಇದು ಶ್ರಾವಣ ಮಾಸದಲ್ಲಿ ಯಾವ ಪೂಜೆ ಮಾಡಿದ್ರೂ ಸಂಪತ್ತು ವರಮಹಾಲಕ್ಷ್ಮಿ ಬರುವಾಗ ದಿನಕ್ಕೊಂದೊಂದು ಲಕ್ಷ್ಮೀರ ಪೂಜೆಗಳಿರ್ತವೆ. ಈ ಥರ ಮಹಾಲಕ್ಷ್ಮಿಯರ ಪೂಜೆ ಮಾಡೋದಕ್ಕೆ ಇದು ಒಂದು ಅನುಕೂಲ ಸಮಯ. ನೋಡಿ ಬೇರುಗಳು, ಈ ಬೇರನ್ನ ನೀವು ಅರಿಶಿನ ಲೇಪನೆ ಮಾಡಿ ಮನೆಗಿಟ್ಕೊಳ್ಳಿ, ಬೀರಿನಲ್ಲಿಡಿ. ಅದಕ್ಕೆ ಸುಗಂಧ ಅರ್ತರು ಜವಾದನ್ನ ಅದಕ್ಕೆ ಲೇಪನೆ ಮಾಡಿ ಪೂಜೆ ಮಾಡಿಬಿಟ್ಟು ನೀವು ಬೀರಿನಲ್ಲಿ ಒಂದಿಡಿ, ದೇವ್ರ ಪೂಜೆ ಮನೇಲಿಡಿ, ಒಂದು ನೀವು ಯಂತ್ರನ ಧರಿಸ್ಕೊಳ್ಳಿ. ಇದು ಅಂಥ ಒಂದು ಅದ್ಭುತವಾದಂಥ ಮೂಲಿಕೆ. ಕುಪ್ಪೆ ಮಣಿ ಅಂದ್ರೇ ಅದರಲ್ಲೇ ಅರ್ಥ ಇದೆ ನೋಡ್ಕೊಳ್ಳಿ, ಅವರಲ್ಲಿ ಆ ಹೆಸರುಗಳಿರ್ತವೆ. ಕುಪ್ಪೆ ಮಣಿ ಅಂದ್ರೇ, ಮಣಿ ಅಂದರೆ ದುಡ್ಡು, ಕುಪ್ಪೆ ಹಂಗೆ ಅವಳು ಸುರಿತಾಳಂತೆ, ಆ ಮಣಿನ ಕುಪ್ಪೆ ಹಂಗೆ ಸುರಿತಾಳಂತೆ. ಅದರಂತೆ ಇದು ಆ ಥರ ಒಂದು ಅದ್ಭುತವಾದಂಥ ಕುಪ್ಪೆ ಮಣಿ ಗಿಡ. ಇನ್ನೂ ಆರೋಗ್ಯ ಸಮಸ್ಯೆಯಲ್ಲಿ ಇದು ಬಹಳ ಕೆಲಸ ಮಾಡುತ್ತೆ. ಆರೋಗ್ಯಕ್ಕೆ ಬರುತ್ತೆ, ಚರ್ಮ ವ್ಯಾಧಿಗೆ ಬರುತ್ತೆ, ಗಾಯಗಳಾಗಿದ್ದರೆ ಗಾಯಗಳಿಗೆಲ್ಲ ಇದಾಗುತ್ತೆ. ಆದರೆ ನಾನು ಇವಾಗ ಅವೆಲ್ಲ ಹೇಳ್ತಾ ಇಲ್ಲ, ನಾನು ಹೇಳ್ತಿರೋದು ಬರೀ ನಮಗೆ ಇದು. ಆಮೇಲೆ ಪ್ರಾಣಿಗಳ್ನ ಸ್ತಂಭನ ಮಾಡ್ಬೋದು. ಇದನ್ನು ಪ್ರಾಣಿಗಳ್ನ ಸ್ತಂಭನ ಮಾಡೋದು ಯಾವ ರೀತಿ ಅಂದರೆ, ಇದನ್ನು ತಗೊಂಡು ಬಂದು ಇದಕ್ಕೆ ಮಂತ್ರ ಇದೆ, ಆ ಮಂತ್ರನ ನೀವು ಅದನ್ನು 1 ಲಕ್ಷ ಹೇಳ್ಬೇಕು ಆ ಮಂತ್ರನ. ಪ್ರಾಣಿಗಳ ಸ್ತಂಭನಿಕೆ ನೀವು ಎಂಥ ಕರಡಿ ಎಂಥ ಸಿಂಹ ಏನೇ ಬಂದ್ರೂ ಕೂಡ ಆ ಸಮಯದಲ್ಲಿ ನಿಮ್ಮನ್ನು ಏನೂ ಮಾಡಲ್ಲ. ಅದಕ್ಕೆ ಮಂತ್ರ ಇದೆ, ಆ ಮಂತ್ರನ ಹೇಳ್ಕೊಂಡು ನೀವು ಅದನ್ನು ಬೇರನ್ನ ನೀವು ಕಟ್ಕೊಳ್ಳೋದ್ರಿಂದ ನಿಮಗೆ ಯಾವ ಪ್ರಾಣಿನೂ ಬಂದು ನಿಮ್ಮನ್ನು ಮುಟ್ಟೋದಿಲ್ಲ. ಹತ್ರ ಬಂದರೂ ಕೂಡ ನಿಮ್ಮನ್ನು ಮುಟ್ಟದೆ ದೂರ ಹೋಗುತ್ತೆ ಅಂಥ ಒಂದು ಮಂತ್ರ. ಆ ಮಂತ್ರನ ಹೇಳ್ಬಿಟ್ಟು ಬೇರನ್ನ ಹಿಡ್ಕೊಂಡು ನೀವು ಆ ಮಂತ್ರ ಹೇಳಬೇಕು.
ಅದಕ್ಕೆ ಮಂತ್ರ ಯಾವುದು ಅಂದರೆ ಹೇಳಿದ್ರೆ ನಿಮಗೆ ಆಶ್ಚರ್ಯವಾಗುತ್ತೆ. ಅದು ಮಂತ್ರ ಬಂದು ಥೂ ಥೂ ಅಂತ ಹೇಳಬೇಕು. ಇಷ್ಟೇ ಅದಕ್ಕೆ ಮಂತ್ರ. ಥೂ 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 ಅಂತ ಹೇಳ್ಬೇಕಷ್ಟೆ. ಈ ಮಂತ್ರನ ನೀವು ಹೇಳಿ ಥೂ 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 ಅಂತ ಇದನ್ನು 1,00,000 ಸತಿ ಹೇಳಿ ಬೇನಿಟ್ಕೊಂಡು ಇದನ್ನಿಟ್ಕೊಂಡು ನೀವು ನೀವು ಯಾವ ಬೆಟ್ಟಕ್ಕೆ ಹೋಗಲಿ, ಯಾವ ಕಾಡಿಗೆ ಹೋದ್ರೂ ಪ್ರಾಣಿಗಳು ನಿಮ್ಮನ್ನು ಏನೂ ಮಾಡೋದಿಲ್ಲ. ಇದು ಒಂದು ಆ ಥರವಾದಂಥ ಒಂದು ಪ್ರಾಣಿ ಸ್ತಂಭನ ಮಾಡೋ ಮೂಲಿಕೆ, ಜನಗಳನ್ನು ಲಕ್ಷ್ಮಿ ಕೊಡೋ ಮೂಲಿಕೆ, ಜನಗಳಿಗೆ ಲಕ್ಷ್ಮಿ ಕೊಡೋದು, ಪ್ರಾಣಿಗಳಿಗೆ ಸ್ತಂಭನ ಮಾಡೋದು, ಇದು ಅಂಥ ಒಂದು ಅದ್ಭುತ ಮೂಲಿಕೆ. ಇದನ್ನು ಆ ಥರ ನಿಮಗೆ ಇದನ್ನು ತೋರ್ಸೋಕ್ಕೋಸ್ಕರ ಇದು ಒಂದು ತೋರಿಸಿದ್ದೀನಿ ಪ್ರಿಯ ವೀಕ್ಷಕರೇ. ನಿಮ್ಗೆ ಇಷ್ಟವಾದರೆ ನೋಡ್ಕೊಂಡ್ರಲ್ಲ, ಇದು ಯಾವುದು ನಮ್ಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತಿದ್ದೀರ. ಇದು ನೋಡೋಕ್ಕೆ ಎಷ್ಟು ಸುಂದರವಾಗಿರುತ್ತೆ ಗೊತ್ತಾ, ಅಷ್ಟು ಸುಂದರವಾಗಿರುತ್ತೆ ಕುಪ್ಪೆ ಮಣಿ ಗಿಡ. ನೋಡಿದ್ರೆ ಅಷ್ಟು ಚೆನ್ನಾಗಿರುತ್ತೆ. ಇದನ್ನೆಲ್ಲ ಬಿಡಿಸಿ ಇಟ್ಟಿದ್ದೀನಿ ನಾನು, ಯಾಕೆ ಅಂದರೆ ಇದೆಲ್ಲ ನಮಗೆ ಇವಾಗ ಇದು ಬೇಕಾಗುತ್ತೆ. ಅದರಿಂದ ಎಲ್ಲ ಬಿಡಿಸಿ ತೊಳೆದು ಇದು ಇಟ್ಟಿರೋದು ಇದು ಎಲ್ಲ. ಅದರಿಂದ ನಿಮಗೆ ತೋರ್ಸೋಕ್ಕೋಸ್ಕರ ಸ್ವಲ್ಪ ತೊಗೊಂಡು ಬಂದು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.